ಟೂರಿಸ್ಟ್ ವಾಹನಗಳಿಗೆ ಖಾಸಗಿ ಮಾಲೀಕರಿಗೆ ಅದು ಆಗ್ತಾ ಇಲ್ಲ. ಒಂದೇ ಆಗ್ತಾ ಇರೋದು K S R T C ಮತ್ತು K S T D C. K S R T C ಅವರು ಇದ್ದಕ್ಕಿದ್ದಂಗೆ ಅವರು ಒಂದು ಈಗ ತಮಿಳ್ನಾಡಿಗೆ ಮೇಲ್ಮರುವತ್ತೂರು ಇಲ್ಲೆಲ್ಲ ಹೋಗ್ತಾ ಇರುತ್ತೆ ಯಾತ್ರಾ ಸ್ಥಳಗಳು, ಅವರೆಲ್ಲ ಪರ್ಮಿಟ್ನ ಅದನ್ನೇ ತೆರಿಗೆ ಕಮ್ಮಿ ಇದೆ ಅವರಿಗೆ. ಒಂದು ಅನ್ ಇಂಟರ್ಸ್ಟೇಟ್ ಕೆ ಎಸ್ ಟಿ ಟಿಗೆ ಮತ್ತು ಕೆ ಎಸ್ ಟಿ ಡಿ ಸಿಗೆ ಅಂಡರ್ಸ್ಟ್ಯಾಂಡಲ್ಲಿ ಹೋಗುತ್ತೆ. ನಮ್ಗೆ ಆ ವಿನಾಯಿತಿ ಕೊಟ್ಟಿಲ್ಲ. ನಾವು ಯಾಕೆ ಕೊಟ್ಟಿಲ್ಲ ಅಂದರೆ ಅಂತಾರಾಜ್ಯ ಒಪ್ಪಂದಗಳಾಗಬೇಕು. ದಕ್ಷಿಣ ರಾಜ್ಯಗಳ ಒಪ್ಪಂದ ಆದರೆ ಮಾತ್ರ ಇದು ಪೂರ್ಣವಾಗಿ ಅನುಕೂಲ ಆಗುತ್ತೆ. ಕೇರಳ, ಪಾಂಡಿಚೇರಿ, ತಮಿಳುನಾಡು, ಆಂಧ್ರ ಪರಸ್ಪರ ಒಪ್ಪಂದಗಳಿದೆ. ಅದು ಕರ್ನಾಟಕ ಬಿಟ್ಬಿಟ್ರು, ಕರ್ನಾಟಕ ಸೇರಿಸಲಿಲ್ಲ. ಅದನ್ನು ಪೂರ್ಣವಾಗಿ ನಮ್ಮ ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಮಂತ್ರಿ ಮೊದಲಿದ್ದಂಥ ಸಮಯದಲ್ಲೂ ಕೂಡ ಸೆಕ್ರೆಟರಿಯಲ್ಲಿ ಮೀಟಿಂಗ್ನಲ್ಲಿ ಮಾಡ್ಕೊತು ಅವರು ಕೇಳಿದ್ರು. ಅದು ಈಗಲೂ ಅವರು ಮೊನ್ನೆ ಬೋಕಿನಲ್ಲಿದ್ದಾಗ ಕೂಡ ತಮಿಳುನಾಡು ಸಾರಿಗೆ ಇಲಾಖೆ ಮಂತ್ರಿಗಳು ಬಂದಿದ್ದರು. ಅವ್ರಿಗೂ ಕೂಡ ರಾಮಲಿಂಗಾರೆಡ್ಡಿಯವರು ಏನರಪ್ಪ ಮಾಡಿಕೊಡಿ ಅಂತ ಕೇಳಿದ್ರು. ಎಲ್ಲ ಕೂರಿಸಿ ಇನ್ನೊಂದು ಸಾರಿ ಮಾಡ್ತೀನಿ ಅಂತ ರಾಮಲಿಂಗಾರೆಡ್ಡಿಯವರು ಹೇಳಿದ್ದಾರೆ. ಅದು ಮಾಡಿದ್ರೆ ಏನು ಅಂದರೆ ಅಂತಾರಾಜ್ಯ ರಹದಾರಿಗಳನ್ನು ತಾವು ಒಪ್ಪಂದ ರೀತಿಯಲ್ಲಿ ಕೊಟ್ಟರೆ ನಮ್ಮ ವಾಹನ ಅವ್ರಿಗೂ ತೆರಿಗೆ ವಿನಾಯಿತಿನಲ್ಲಿ, ಅವ್ರ ವಾಹನ ನಮ್ಮ ವಿಶ್ ತೆರಿಗೆ ವಿನಾಯಿತಿಯಲ್ಲಿ, ನಮ್ಮಲ್ಲಿರ್ತಕ್ಕಂಥ ದೇವಸ್ಥಾನಗಳೇ ಆಗಲಿ ಎಲ್ಲೇ ಆಗಲಿ ಎಲ್ರಿಗೂ ಪರಿಹಾರವನ್ನು ಕಂಡುಹಿಡ್ಬೋದು. ವ್ಯಾಪಾರ ವೃದ್ಧಿ ಆಗುತ್ತೆ, ಯಾತ್ರಾ ಸ್ಥಳಕ್ಕೆ ವ್ಯಾಪಾರ ಆಗುತ್ತೆ, ಎಲ್ಲೆಲ್ಲಿ ಪ್ರವಾಸೋದ್ಯಮ ಸೂಕ್ಷ್ಮ ಸ್ಥಳಗಳಿರ್ತದೆ ಅದೆಲ್ಲ ಉದ್ಧಾರ ಆಗುತ್ತೆ. ನಮಗೆ ಪೂರ್ಣವಾಗಿ ಜಿ ಎಸ್ ಟಿ ಬರುತ್ತೆ, ನಮಗೂ ಪ್ರವಾಸದಲ್ಲಿ ನರ್ತಕ್ಕಂಥ ಕಾರ್ಮಿಕರು ಜಾಸ್ತಿ ಆಗ್ತಾರೆ. ಇದೆಲ್ಲ ಪರಿಗಣಿಸಿ ಅಂತಾರಾಜ್ಯ ಒಪ್ಪಂದಗಳನ್ನು ಮಾಡದೆ ಒಂದಾಗುತ್ತೆ. ಎರಡು ಸಾವಿರದ ಹತ್ತರಿಂದನೂ ಕೂಡ ಇದು ಎಲ್ಲ ಒಂದನ್ನು ತಮ್ಮ ವಿವರಣೆಯನ್ನು ತಮ್ಮ ಕೊಟ್ಟಿದ್ದೇನೆ. ಎಲ್ಲ ರಾಜ್ಯಗಳು ಒಪ್ಕೊಂಡಿದ್ದಾರೆ. ನಾವು ನಾವು ಮಾಡ್ತೀವಿ. ತೆಲಂಗಾಣ ಮಾತ್ರ ಅವ್ರೇನು ಹೇಳಿದ್ರು, ಮ್ಯಾಕ್ಸಿ ಕ್ಯಾಬ್ ಬಿಟ್ಟು ನೀನು ಮಿಕ್ಕಿದ್ಕೆಲ್ಲ ಕೊಡ್ತೀವಿ, ನೀವು ಕೊಟ್ಟರೆ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಈಗ ಅದನ್ನು ನಮ್ಮ ಸರ್ಕಾರ ಒಪ್ಕೊಂಡು ನಮ್ಮ ಕಾರ್ಯದರ್ಶಿಗಳು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಇವರೆಲ್ಲ ಅಪಾರ ಸಾರಿಗೆ ಆಯುಕ್ತರು, ನಮ್ಮ ಆಯುಕ್ತರು, ಅದಕ್ಕೂ ಮುಖ್ಯ ಸಾರಿಗೆ ಮಂತ್ರಿಗಳು, ಅವರೆಲ್ಲ ನಿರ್ದೇಶನದ ಮೇಲೆ ಎಲ್ಲರೂ ಸೇರಿ ನೆಕ್ಸ್ಟು ಇದರಲ್ಲಿ ಇವರೆಲ್ಲರನ್ನು ಕರೆದು ಈ ಏನು ರೆಸಿಪಲ್ ಅಗ್ರಿಮೆಂಟು, ಈ ರೆಸಿಪಲ್ ಒಪ್ಪಂದವನ್ನು ಮಾಡಿದ್ರೆ ನಮ್ಮ ರಾಜ್ಯದ ಜನ ಅಲ್ಲೋಗ್ತಾರೆ, ಅವರ ರಾಜ್ಯದ ಜನ ಪ್ರವಾಸದಿಂದ ಬರ್ತಾರೆ.
ಈಗ ಏನು ಸಮಸ್ಯೆ ಆಗ್ತಾ ಇದೆ? ಅಗ್ರಿಮೆಂಟ್ ಇಲ್ದಿತ್ತಿರೋದ್ರಿಂದ ಸಮಸ್ಯೆ ಏನಾಗ್ತಿದೆ?
ಸಮಸ್ಯೆಯನ್ನು ತೆರಿಗೆ ಜಾಸ್ತಿ. ಅಂದರೆ ತೆರಿಗೆ ಜಾಸ್ತಿ ಅಂತಂದರೆ ಒಂದು ವಾರಕ್ಕೆ ನಲವತ್ತೆಂಟು ಸಾವಿರ ಜನ ರೂಪಾಯಿ ಫಿಫ್ಟಿ ಸೀಟ್ರ್ ಕೊಟ್ಟು ಹೋಗೋಕ್ಕಾಗಲ್ಲ.
ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟು ಟ್ವೆಂಟಿ ಟು ಸೀಟ್ರು ಕೊಟ್ಟು ಹೋಗೋಕ್ಕಾಗಲ್ಲ, ಮೂವತ್ತ್ಮೂರು ಸಾವಿರ ರೂಪಾಯಿ ಮೂವತ್ತು ಕೊಟ್ಟಕ್ಕಾಗಲ್ಲ, ಎಲ್ಲ ಹೆರಿಗೆ ತೆರಿಗೆ ಜಾಸ್ತಿ. ಆಗ ಪ್ರವಾಸೋದ್ಯಮ ಹೋಗಲ್ಲ. ಅವಾಗ ಏನು ಮಾಡ್ತಾರೆ, ಕೆ ಎಸ್ ಆರ್ ಟಿ ಸಿಗೆ ಹೋಗ್ತಾರೆ. K S R T C ತಾವು ನೋಡ್ತಾ ಇರ್ಬೋದು, ಎಲ್ಲ ಮೇಲ್ಮರುತೂರು ಬಂತು ಅಂತಂದರೆ ಐವತ್ತು ನಲ್ವತ್ತು ಬಸ್ಗಳು ಹೋಗ್ತಾ ಇರ್ತದೆ, ನಮ್ಮ ಗಾಡಿಗಳು ನಿಂತಿರ್ತದೆ. ನಮ್ಮ ಅವನ ಯಾರೋ ಒಂದು ಹತ್ತು ಜನ ಸೇರಿ ಹೋಗ್ಬೋದು. ಅಂದರೆ ಮೊದಲಷ್ಟು ಯಾವುದು ಹೋಗ್ತಾ ಇಲ್ಲ. ಅದಕ್ಕೆ ಅಂತಾರಾಜ್ಯ ಒಪ್ಪಂದಗಳನ್ನು ಮಾಡಿದ್ರೆ ಇದು ಬಗೆಹರಿಸ್ಬೋದು. ಅಲ್ಲಿವರೆಗೂ ಈ ಬಗೆಹರಿಸೋಕ್ಕಾಗಲ್ಲ. ಇದು
ಬೇರೆ ಬೇರೆ ಸ್ಟೇಟಲ್ಲಿ ಎಷ್ಟಿದೆ sir inter state permit?
Inter state permit ಅವರು ಮಾತ್ರ ದಕ್ಷಿಣ ರಾಜ್ಯದಲ್ಲಿ ಮಾಡ್ಕೊಂಡಿದ್ದಾರೆ. ನಾವು ಆಲ್ ಇಂಡಿಯಾದಲ್ಲಿ ಹೊರಗಡೆ ಕೇಳ್ತಾ ಇರಲಿಲ್ಲ. ಮೊದಲು ಗೋವಾ ಇತ್ತು, ಗೋವಾಗೂ ನಮ್ಗೆ ಅಂಡರ್ಸ್ಟ್ಯಾಂಡ್ ಇತ್ತು. ಗೋವಾನಲ್ಲಿ ಆಲ್ ಇಂಡಿಯಾ ಪರ್ಮಿಟ್ ಅಂತ ಕೊಡ್ತಾಯಿದ್ರು ನಮ್ಮ ಮೆಕ್ಸಿಕಮ್ನಲ್ಲಿ ಪ್ರತಿಯೊಂದೊಳಗು. ಎಕ್ಸೆಪ್ಟ್ ಗೋವಾ ಅಂತಂದರೆ ತೆರಿಗೆ ಕಮ್ಮಿ ಬರೋದು, ಎಕ್ಸೆಪ್ಟ್ ಕೇರಳ ಅಂದರೆ ತೆರಿಗೆ ಕಮ್ಮಿ ಬರೋದು, ಮದರ್ ಟ್ಯಾಕ್ಸ್ ಹಾಕಿ ಮಾಡ್ತಿದ್ರು. ಈಗ ಹಂಗಲ್ಲ, ಈಗ ಅದನ್ನು ತೆಗೆದೇ ಬಿಟ್ರು. ಯಾಕೆ ಆಲ್ ಇಂಡಿಯಾ ಪರ್ಮಿಟೇ ನಮ್ಮ ಗಾಡಿಗಳು, ಕರ್ನಾಟಕ ಪರ್ಮಿಟೇ ತೊಗೋತೀವಿ ನಾವು. ಲೆ ಕರ್ನಾಟಕದಲ್ಲಿ ನಾನು ಹೇಳಿದ್ನಲ್ಲ ತಮಗೆ, ಲಕ್ಸುರಿ ವೆಹಿಕಲ್ ಅಂದ ಇದು ಅಂತ ಅಂದ್ಬಿಟ್ಟು ಈ ಲೆಕ್ಕಾಚಾರದಲ್ಲಿ ಕೊಟ್ಟಿದ್ದಾರೆ. ಮೊನ್ನೆ ಕೂಡ ಅಷ್ಟೇ, ನಾವು ಒಂದು ಹೋದ ಸಾರಿ ಬಡ್ಜೆಟ್ ಮೀಟಿಂಗ್ನಲ್ಲಿ ಒಂದು ಚಾಲಕರ ಒಂದು ನಿಗಮ ಮಂಡಳಿ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳಿದ್ರು. ಅಂದರೆ ನಮ್ಮ ದೂರದಾಸೆ ನಮ್ಮ ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ನಮ್ಮ ರಾಮಲಿಂಗಾರೆಡ್ಡಿಯವರು ನಿಗಮ ಮಂಡಳಿ ಮಾಡಿಕೊಡೋಣ ಅಂತ ಮಾಡಿಕೊಟ್ರು. ಆದರೆ ಕಾರ್ಮಿಕ ಇಲಾಖೆಯಲ್ಲಿ ಹಣ ಜಾಸ್ತಿ ಇದೆ, ಅದನ್ನು ಉಪಯೋಗಿಸ್ತಿಲ್ಲ. ನಮ್ಮವ್ರು ಯಾರೋ ಹೇಳಿದ್ರು ಅಂದ್ಬಿಟ್ಟು ಸೆಸ್ ಜಾಸ್ತಿ ಮಾಡಿ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತಿದ್ದನ್ನು ಎಂಬತ್ತೆರಡು ಸಾವಿರದ ಮುನ್ನೂರ ಅರವತ್ತಕ್ಕೆ ತಾವು ಕೊಂಡಿಸ್ಬಿಟ್ರು. ಜಾಸ್ತಿ ಆಯಿತು, ತೆರಿಗೆ ಕಮ್ಮಿ ಮಾಡಲಿಲ್ಲ. ಕಾರ್ಮಿಕ ಚಾಲಕ ಚಾಲಕರು ನಮ್ಮವರೇ, ಅವರು ಒಕ್ಕೂಟಕ್ಕೆ ದುಡ್ಡು ಕೊಡ್ಬೇಕಾದ್ರೆ ನಮ್ಮಿಂದನೇ ದುಡ್ಡು ತಗೊಂಡು ಅವ್ರು ಕೊಟ್ಟರು, ಸರ್ಕಾರದಿಂದ ಏನೂ ಕೊಡಲಿಲ್ಲ. ಇದೊಂದು ಭಾರಿ ನೋವಿನ ಸಂಗತಿ ಇದು.
ಸರ್, ಈಗ ಆಲ್ ಇಂಡಿಯಾ ಪರ್ಮಿಟ್ ಸಿಗ್ತಾ ಇಲ್ವಾ ಅಥವಾ ಕೊಡ್ತಾ ಇಲ್ವಾ?
ಆಲ್ ಇಂಡಿಯಾ ಪರ್ಮಿಟ್ ಕೊಡೋಕೆ ನಮ್ಮಲ್ಲಿ ಬರ್ತಾ ಇಲ್ಲ ಜನ, ತೆರಿಗೆ ಜಾಸ್ತಿ ಅಂತ ಬರ್ತಾ ಇಲ್ಲ. ಹೊರಗಡೆ ಹೇಳ್ತಾ ಇದ್ದ ಹೊರ ಹೊರ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಇದೇ ಕಾರಣ. ಈಗ ಟೂರಿಸ್ಟ್ ಬಸ್ನಲ್ಲೇ ಅವರಲ್ಲಿ ಹೋಗ್ತಾವ್ರೆ, ಈಗ ಹೋಗ್ತಾ ಇರೋದೆಲ್ಲ ದೊಡ್ಡ ಹನ್ನೆರಡು ವರ್ಷದ ಮೇಲೆ ಇರ್ತಕ್ಕಂಥ ಗಾಡಿಗಳು, ಮಾದರಿ ವಾಹನಗಳು. ಕೆಳಗಲ್ಪಟ್ಟಿಯವರಿಗೆ ಟ್ಯಾಕ್ಸ್ ಜಾಸ್ತಿ ಆಗಿರೋದು. ಅದು ರಸ್ ಅಂತಾರಾಜ್ಯ ಒಪ್ಪಂದಗಳಾದರೆ ಯಾವುದೇ ನಿಯಮಗಳಿಲ್ಲ, ಪರಸ್ಪರ ಹೊಂದಾಣಿಕೆ ಆಗಿ ಹೋಗಲಿ, ಎಲ್ಲ ಒಟ್ಟಿಗೆ ಬದುಕ್ಬೋದು. ದಕ್ಷಿಣ ರಾಜ್ಯ ಪ್ರಾಂತ್ಯ ಎಲ್ಲ ಒಂದೇ ಅನ್ನೋದು, ಈ ನಮ್ಮ ದಕ್ಷಿಣ ರಾಜ್ಯ ಅನ್ನೋದು ಯಾಥಾಸ್ಥಳವಾಗಿರ್ತಕ್ಕಂಥ ತಮಿಳುನಾಡು, ಕೇರಳ, ಆಂಧ್ರ. ನಮ್ಮಲ್ಲಿ ಕೆಲವು ಮಾತ್ರ ಪ್ರಸಿದ್ಧವಾಗಿ ಧರ್ಮಸ್ಥಳ, ಹಂಪೆ, ಮೈಸೂರು, ಮಹದೇಶ್ವರನ ಬೆಟ್ಟ, ಈ ಈಗ ಈ ಕಡೆ ದೇವಸ್ಥಾನಗಳಿದೆ. ನಮಗಿರ್ತಕ್ಕಂಥ ಯಾತ್ರಾ ಸ್ಥಳ ಆ ಜಾಸ್ತಿ ಜಾಸ್ತಿ. ಅದು ಪರಸ್ಪರ ಒಗ್ಗಟ್ಟಿನಿಂದ ಅಂತಾರಾಜ್ಯ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಈ ಸಮಯದಲ್ಲಿ ಮನವಿ ಮಾಡ್ತಾ ಇದ್ದೀನಿ.